ಇಷ್ಟು ದಿವಸ ಮಳೆ ಇಲ್ಲ ಅಂತ ಸಾಯ್ತಾ ಇದ್ವಿ. ಈಗ ನಾಲ್ಕೈದು ದಿವಸದಿಂದ ಸುರಿತಾ ಇರೋ ಮಳೆಗೆ ನೀರು ಜಮೀನಲ್ಲೆಲ್ಲ ನಿಂತ್ಬಿಟ್ಟು ನನ್ನ ಡ್ರಾಗನ್ನು ಎಲ್ಲಿ ಕೊಳೆಯುತ್ತೋ ಅಂತ ಚರಂಡಿ ಹೊಡಿತಾ ಇದ್ದೀನಿ. ಆದರೆ ಇಷ್ಟು ಮಳೆ ಬಂದರೂ ಕೂಡ ತುಂಬ ಧಗೆ ಮತ್ತು ಬಿಸಿಲಿದೆ. ಈಗಿನ್ನ ಒಂಬತ್ತು ಗಂಟೆ. ಈ ಚರಂಡಿ ಹೊಡಿತಾ ಇದ್ದರೆ ಈ ಬಿಸಿಲಿನ ಧಗೆಗೆ ಬೆವರು ಕಿತ್ಕೊಂಡು ಬಗ್ದಾಗೆಲ್ಲ ಕಣ್ಣಿಗೋಗಿ ಉರಿತಾ ಇದೆ. ಕಣ್ಣು ಮಕರ ಮಕರ ಆಗುತ್ತೆ. ಆದರೂ ಕೂಡ ಕೆಲಸ ಮಾಡಬೇಕು. ಲೇಟಾದರೆ ಇನ್ನೂ ಬಿಸಿಲಾಗುತ್ತೆ. ನಾಳೆ ಅಂದ್ಕೊಂಡ್ರೆ ಮತ್ತೆ ರಾತ್ರಿಗೆ ಸುರಿಯೋ ಮಳೆಗೆ ಇನ್ನೂ ನೀರು ನಿಲ್ಲುತ್ತೆ. ಬೆವರು ಸುರಿದ್ರು ಕಣ್ಣುರಿದ್ರು ಬಿಡೋಂಗಿಲ್ಲ. ನಾವು ಹುಡುಗರಾಗಿದ್ದಾಗ ಈ ಹತ್ತಿ ಹಣ್ಣು ತಿನ್ನಬೇಕಾದ್ರೆ ನಮ್ಮ ದೊಡ್ಡವ್ರು ಏನು ಹೇಳ್ತಾ ಇದ್ರು ಅಂತಂದರೆ, ಅದನ್ನು ಬಿಚ್ಚಿ ನೋಡಬಾರ್ದು, ಹಂಗೆ ಫುಲ್ ಅಪೋಟ ತಿಂದಾಕ್ಬಿಡ್ಬೇಕು ಅಂತಿದ್ರು. ಯಾಕೆಂತಂದರೆ ಅದರಲ್ಲಿ ಹುಳ ಇರ್ತವೆ, ನೋಡಿದ್ರೆ ಅಸಹ್ಯ ಆಗುತ್ತೆ, ತಿನ್ನೋಲ್ಲ ಅಂತ. ಹಂಗಂತಂದು ಪ್ರತಿಯೊಂದು ಹಣ್ಣಿನಲ್ಲಿ ಹುಳ ಇರೋದ್ರಲ್ಲಿದ್ದ ನಾವು ತಿನ್ನೋಕೆ ಆಗೋದಿಲ್ಲ, ಅದರಲ್ಲಿದ್ದ ನೋಡದೆ ತಿನ್ರಿ ಅಂತಿದ್ರು. ಈಗ ನೇರಳೆ ಕಥೆನೂ ಹಾಗೆ ಆಗಿದೆ ನೋಡಿ. ನನ್ನ ತೋಟದಲ್ಲಿ ಈಗ ನೇರಳೆ ಎಷ್ಟೊಂದು ಗೊಂಚಲು ಗೊಂಚಲು ನೆಲದ ಮೇಲೆ ನೆಲದ ಮೇಲೆ ನಿಂತು ಕಿತ್ಕೊಂಡು ತಿನ್ಬೋದು, ಆ ಥರ ಕಾದಿದೆ. ಆದರೆ ಇದರಲ್ಲೆಲ್ಲ ಹುಳ ಇದೆ, ಹುಳ ಇದೆ ಅಂತ ಇದ್ದಾರೆ. ನನ್ನ ತೋಟದಲ್ಲೇ ಅಲ್ಲ, ಈ ವರ್ಷ ಎಲ್ಲ ಕಡೆ ಯಾವ ನೇರಳೆ ಮರದಲ್ಲಿ ನೋಡಿದ್ರು ಕೂಡ ಪ್ರತಿಯೊಂದು ಹಣ್ಣು ಹುಳ ಆಗಿದೆ ಅಂತಂದು ಹೇಳ್ತಾ ಇದ್ದಾರೆ. ಹಂಗಂತಂದು ತಿಂದೇ ಇರೋಕ್ಕಾಗುತ್ತಾ? ಅದಕ್ಕೆ ನಾನು ಆ ಹುಳನ ನೋಡೋದಕ್ಕೆ ಹೋಗೋದಿಲ್ಲ. ಹಣ್ಣನ್ನು ಬಿಚ್ಚಿ ದಿನಕ್ಕೆ ಒಂದು ಪಾವ ಚೇರ್ನಷ್ಟು ಕಿತ್ಕೊಂಡು ಕಿತ್ಕೊಂಡು ತಿಂದಿದ್ದು ತಿಂದಿದ್ದೆ. ಹುಡುಗರು ಹೇಳೋದು ನೋಡಿದ್ದೀನಾಗಲಿ, ನಾನಂತೂ ಅದನ್ನು ಬಿಚ್ಚಿ ನೋಡೋಕ್ಕೆ ಹೋಗೋದಿಲ್ಲ. ನೋಡಿ, ಗೊಂಚಲು ಗೊಂಚಲು ನೆಲದ ಮೇಲೆ ನಿಂತ್ಬಿಟ್ಟಿದೆ. ಇಷ್ಟೊಂದು ಸುಂದರವಾದ ಹಣ್ಣು ನೋಡೋದಕ್ಕೆ ಇದನ್ನ ಬಿಡೋದು ಹೇಗೆ? ಹ್ಞೂ ಹುಳ ಇದೆ ಅಂತಂದು ಹುಳನೂ ನೇರಳೆ ತಿಂದಿರುತ್ತೆ. ನಾವು ಹುಳನ ನೇರಳೆ ಎಲ್ಲ ಸೇರಿಸಿ ತಿಂದು ಬಿಡೋಣ, ಏನಾಗುತ್ತೆ? ಏನೂ ಆಗೋದಿಲ್ಲ. ಔಷಧಿ ಹೊಡೆದಿರೋ ಹಣ್ಣು ತಿನ್ನೋದಕ್ಕಿಂತ, ಕ್ರಿಮಿನಾಶಕ ಹೊಡೆದಿರೋ ಹಣ್ಣು ತಿನ್ನೋದಕ್ಕಿಂತ ಈ ಹಣ್ಣು ಸೂಪರಾಗಿದೆ. ಸೊಕ್ಕಾಳಿ ಬೀಳ್ದಂಗೆ ತಿನ್ನೋದೊಂದೇ ಕೆಲಸ.
ಈ ಮಧ್ಯ ತುಂಬ ಕೆಲಸ ಆಗಿ ತಿಂಗಳಾದರೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಅಲ್ಲದೆ ಈ ವಿಡಿಯೋ ಮಾಡೋದು ಕೂಡ ತ್ರಾಸದಾಯಕ. ಆ ಎಡಿಟ್ ಮಾಡೋದಂತೂ ತುಂಬ ಕಿರಿಕಿರಿ, ಜೊತೆಗೆ ಸಮಯ ತಿನ್ನುತ್ತೆ. ಆದರೆ ವಿಡಿಯೋ ಬಿಡುಗಡೆ ಮಾಡಿದಾಗ ಅದನ್ನು ನೋಡಿದವ್ರು ಖುಷಿಪಟ್ಟು ಅದರಿಂದ ಅನುಕೂಲ ಆಯಿತು ಅಂದಾಗ ನನಗೂ ಖುಷಿ ಆಗುತ್ತೆ ಅಂತ ಅಭಿಮಾನಿಸೋರ್ಗಾದರೂ ಒಂದು ವಿಡಿಯೋ ಮಾಡಬೇಕು ಅಂತಂದು ನಾನು ಸೆಲ್ಫಿ ರಾಗ್ ತಗೊಂಡ ಒಂದು ಎರಡು ತುಣುಕುಗಳನ್ನ ನಿಮಗೆ ಹೀಗೆ ತೋರಿಸಿದೆ. ಅಂದಾಗೆ ಈ ಹುಳ ಹಿಡ್ದಿರುವಂತಹ ಹಣ್ಣನ್ನು ತಿಂದರೆ ಏನಾದರೂ ಆಗುತ್ತಾ? ಏನೂ ಆಗೋಲ್ಲ. ನಾವು ಹುಡುಗರಾಗ ಈ ಹತ್ತಿ ಹಣ್ಣುಗಳಲ್ಲಿ ಹುಳ ಇರುತ್ತೆ ಅಂತಂದು ಗೊತ್ತಿದ್ರೂ ಸಹ ಅದರ ನಂಗೆ ಆಪೂಟ ತಿಂದುಬಿಟ್ಟಿದ್ದೀವಿ. ಇನ್ನು ಈ ಮುಂಗಾರಿನಲ್ಲಿ ಬರುವಂತಹ ಈಸುಳ ಅಂತಂದು ಬರುತ್ತೆ, ಈ ಗೆದ್ದಲು ಥರ ಹುಳುಗಳು, ಅವುಗಳನ್ನೆಲ್ಲ ಬೇಯಿಸ್ಕೊಂಡು ತಿಂದಿದ್ದೀವಿ. ಇನ್ನು ಈ ಜೇನು ತೆಗೆದಾಗ ಬರೀ ತುಪ್ಪ ತಿನ್ನೋದಲ್ಲ, ಅದರ ಹುಟ್ಟಿನಲ್ಲಿ ಈ ಹಾಲುಳ ಇರುತ್ತೆ ನೋಡಿ, ಹಾಲು ತುಂಬಿದಂತಹ ಹುಳ, ಎಳೆಯ ಹುಳ, ಅಂಥೋಟ್ಲನ್ನೆಲ್ಲ ರೊಟ್ಟಿ ಸಮೇತವಾಗಿ ರೊಟ್ಟಿ ತಿಂದಂಗೆ ಕಚ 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 ತಿಂದು ಹಾಕ್ಬಿಟ್ಟಿದ್ದೀವಿ. ಈಗಿನವ್ರು ತಿಂತಾರೆ ಹಂಗೆ. ಎಷ್ಟು ಸೊಕ್ಕಾಳೆ ಈಗ. ಅಷ್ಟೆಲ್ಲ ತಿಂದಿರೋದ್ರಲ್ಲಿದ್ದ ಏನೋ ನಾವು ಈ ವಯಸ್ಸಿನಲ್ಲೂ ಸಹ ಆರೋಗ್ಯವಾಗಿದೆ, ಕಣ್ಣು ಕಾಲು ಎಲ್ಲ ಸುಸ್ಥಿತಿಯಲ್ಲಿದೆ. ಆದರೆ ಇವತ್ತೇನಾಗಿದೆ ಅಂತಂದರೆ, ಈ ಹೈಬ್ರಿಡ್ ತಳಿಗಳು ಬಂದಿದ್ದರಿಂದನೂ ಕೃತಕವಾದಂತಹ ಗೊಬ್ಬರಗಳು ಹಾಕೋದ್ರಿಂದನೂ ಈ ಕ್ರಿಮಿನಾಶಕಗಳನ್ನ ಹೆಚ್ಚು ಹೆಚ್ಚು ಬಳಸ್ತಾ ಇರೋದ್ರಲ್ಲಿದ್ದಾನೋ ಪ್ರತಿಯೊಂದಕ್ಕೂ ಹುಳ ಅನ್ನೋದಾಗ್ಬಿಟ್ಟಿದೆ. ಪ್ರತಿಯೊಂದು ಹಣ್ಣಿಗೂ ಹುಳ ಆಗಿಬಿಟ್ಟಿದೆ. ನಾವು ಬೆಟ್ಟಗಳಲ್ಲಿ ಸಹಜವಾಗಿ ಬೆಳೆದಂತಹ ಸೀತಾಫಲ, ಹಲಸಿನ ಹಣ್ಣನ್ನು ಎಷ್ಟು ತಿಂತಿದ್ವೋ ಲೆಕ್ಕನೇ ಇಲ್ಲ, ಅದರಲ್ಲಿ ಹುಳ ಇರ್ತಿದ್ದಿರಲಿಲ್ಲ. ಇವತ್ತು ಹಂಗೆ ಸಹಜವಾಗಿ ಬೆಟ್ಟಗುಡ್ಡಗಳಲ್ಲಿ ಬೆಳೀತಾ ಇರುವಂತಹ ಹಲಸಿನ ಹಣ್ಣನ್ನು ಸಹ ಹುಳ ಬಿದ್ದುಬಿಟ್ಟಿದೆ. ಹಿಂಗೆ ಪ್ರತಿಯೊಂದರಲ್ಲಿ ಹುಳು ಅಂತಂದರೆ ನಾವು ಯಾವ ಹಣ್ಣನ್ನು ತಿನ್ನೋಕೆ ಆಗೋದಿಲ್ಲ ಅಂತ ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿದೆ. ಅದರಲ್ಲಿದ್ದ ನೀವು ದುರ್ಬಿಣಿ ಹಾಕಿ ನೋಡ್ದಂಗೆ ಹಣ್ಣನ್ನು ತಿಂದುಬಿಡಿ. ಹಂಗಂತಂದು ಭುಜ ಭುಜ ಅನ್ನು ಹುಳ ಹಿಡಿದು ಭುಜ ಭುಜ ಅಂತ ಇರೋ ಹಣ್ಣನ್ನು ತಿನ್ನಿ ಅಂತಂದು ನಾನೇನು ಹೇಳೋದಿಲ್ಲ. ಅಂಥವು ಮಾರ್ಕೆಟಿಗೆ ಕೂಡ ಬರೋದಿಲ್ಲ. ನಮಗೆ ನೋಡ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿರುತ್ತೆ ಅಂತಂದು. ಅದನ್ನು ನೀವು ದುರ್ಬಿಣಿ ಹಾಕಿ ನೋಡಿ, ಚಾಕುನಲ್ಲೂ ಕೊಯ್ದು ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ ಅವೆಲ್ಲ ಬಿಟ್ಬಿಟ್ಟು ತಿಂದಾಕ್ಬಿಡಿ, ಏನೂ ಆಗೋದಿಲ್ಲ. ಅದು ಈಗ ಏನಾಗಿದೆ ಅಂತಂದರೆ ಎಲ್ಲದರಲ್ಲೂ ಈ ಫ್ಲೋಟ್ ಫ್ಲೈ ಅನ್ನೋ ಫ್ಲೈ ಹಣ್ಣಿನ ಹುಳ ಅದರಲ್ಲಿ ಚುಚ್ಚೆ ಆಲ್ರೆಡಿ ಪ್ಯೂಪಾಗ್ಲು ಇರಬಹುದು.
ನೀವು ಒಂದೆರಡು ದಿನದಲ್ಲಿ ಹಣ್ಣನ್ನು ತಿಂದು ಮುಗಿಸ್ಬಿಡಬೇಕು. ಹಣ್ಣಿನಲ್ಲಿ ಪ್ರತಿಯೊಂದು ಹಣ್ಣು ಹುಳ ಅಂತಂದು ನಾವು ತಿಂದು ತಿನ್ನೋದು ಬಿಟ್ಬಿಟ್ರೆ ಯಾವ ಹಣ್ಣು ತಿನ್ನೋಕ್ಕೆ ಆಗೋದಿಲ್ಲ. ಹಂಗಾಗ್ಬಿಟ್ಟೆ ಇವತ್ತು ಎಷ್ಟೋ ಜನ ಹಣ್ಣು ತಿಂತಾ ಇಲ್ಲ, ಮಕ್ಕಳಿಗೂ ಹಣ್ಣು ಕೊಡ್ತಾ ಇಲ್ಲ. ಆ ಸುಡುಗಾಡು ಗೋಬಿ, ಪಾನಿಪುರಿ, ಇನ್ನೇನೋ ರೆಡಿಮೇಡಾಗಿ ವಿಷಕಾರಿಯಾದಂಥ ಕಂಪ್ನಿಗಳು ತಯಾರು ಮಾಡಿದಂತಹ ಪಾಕೆಟ್ಗಳಲ್ಲಿರೋದನ್ನ ತಿಂದುಬಿಟ್ಟು ಇವತ್ತು ಮಕ್ಕಳು, ಶಾಲೆಗೆ ಹೋಗೋ ಮಕ್ಕಳೇ ಆಗ ಕಣ್ಣಿನ ಸಮಸ್ಯೆ ಬಂದುಬಿಟ್ಟು ಚಾಳಿಸಾಗ್ತಾ ಇದ್ದಾರೆ. ಮೂವತ್ತು ನಲವತ್ತು ವರ್ಷಕ್ಕೆ ಕೈ ನೋವು, ಕಾಲು ನೋವು, ಮಂಡಿ ನೋವು ಅಂತಂದು ಬಳಲ್ತಾ ಇದ್ದಾರೆ. ಅದರಲ್ಲಿದ್ದ ನೀವು ಹಣ್ಣುಗಳು ತಿನ್ನೋದ್ರನ್ನ ಯಾವತ್ತು, ಹಣ್ಣು ತರಕಾರಿ ತಿನ್ನೋದ್ರನ್ನ ಯಾವತ್ತೂ ಬಿಡಲೇಬಾರ್ದು. ಈಗ ನಾನಂತೂ ಸಾಧ್ಯವಾದಷ್ಟು ಕೀಟನಾಶಕ, ಕ್ರಿಮಿನಾಶಕ ಇಲ್ಲದೆ ಇರುವಂತಹ ಹಣ್ಣುಗಳನ್ನೇ ಹಾಕ್ತಾ ಇದ್ದೀನಿ. ಈ ಮಧ್ಯೆ ಹೊಸ್ದಾಗಿ ಬಂದಿರುವಂತಹ ಈ ಅಂಜೂರ, ಆಮೇಲೆ ವಾಟ್ರ್ ಆ್ಯಪಲ್ಲು, ಜೊತೆಗೆ ಈ ಡ್ರಾಗನ್ನು, ಈ ಡ್ರಾಗನ್ ಇಲ್ಲಿ ಈಗ ಡ್ರಾಗನ್ ಸೀಸನ್ನು ಹಣ್ಣು ಬರ್ತಾ ಇದೆ ನೋಡಿ, ಎಷ್ಟು ಸುಂದರವಾದ ಹಣ್ಣು. ಸಾಧ್ಯವಾದಷ್ಟು ಇವುಗಳಲ್ಲಿ ಈಗ ಹುಳ ಇಲ್ಲ. ಭಾಳ ಚೆನ್ನಾಗಿ ಆರೋಗ್ಯವರ್ಧಕವಾದಂತಹ ಈ ಡ್ರಾಗನ್ನು. ಆಮೇಲೆ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಅಂಜೂರ ಎಲ್ಲ ಕಟಿಂಗ್ ಮಾಡಿದ್ದೀನಿ, ಬಹಳಷ್ಟು ಅಂಜೂರ ಬಂದಿತ್ತು. ಆಮೇಲೆ ಈ ವಾಟ್ರ್ ಆ್ಯಪಲ್, ಈ ವಾಟ್ರ್ ಆ್ಯಪಲ್ ಗಿಡ ಇಲ್ಲಿ ಇನ್ನೂ ಇನ್ನೂ ಆಗ್ತಾ ಇದ್ದೀನಿ ನೋಡಿ, ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಮಾಡ್ತಾ ಇದ್ದೀನಿ. ಇದಕ್ಕೆ ಸಾಧ್ಯವಾದಷ್ಟು ಹುಳದ ಕಾಟ ಇಲ್ಲ, ಈ ಫ್ರೂಟ್ ಫ್ಲೈ ಕಾಟ ಇಲ್ಲ. ಇಂಥ ಹಣ್ಣುಗಳನ್ನಾದರೂ ನಾವು ಹೆಚ್ಚು ಹೆಚ್ಚು ಸೇವಿಸಬೇಕು. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಮುದ್ದೆ ಅನ್ನ ಸಾರು ಜ ಅಷ್ಟೇ ಸಾಲದು, ಹಣ್ಣನ್ನು ನಾವು ಹೆಚ್ಚಾಗಿ ತಿನ್ನಬೇಕು. ಅದರಲ್ಲಿದ್ದ ನೀವು ಸೊಕ್ಕಾಳಿ ಬಿದ್ದು ಹಣ್ಣು ತಿನ್ನೋದೇ ಬಿಟ್ಬಿಟ್ರೆ ಆರೋಗ್ಯದ ಮೇಲೆ ಬಹಳಷ್ಟು ದುಷ್ಪರಿಣಾಮಗಳಿರುತ್ತೆ. ಓಕೆ, ನಮಸ್ಕಾರ. ಹೆಚ್ಚು ಹಣ್ಣು ತಿನ್ನಿ ಅಂತ ಹೇಳ್ತಾ ನಮಸ್ಕಾರ.